ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹಾಸನಕ್ಕೆ ಭೇಟಿ ನೀಡಿ ಮಹಿಳೆಯರ ವಿವಿಧ ಅಹವಾಲುಗಳನ್ನು ಸ್ವೀಕರಿಸಿದರು. ತನಿಖೆ ಕೇವಲ ಬುರುಡೆ ಚಿನ್ನಯ್ಯ ಪ್ರಕರಣಕ್ಕೆ ಸೀಮಿತವಾಗಬಾರದು, ಕಾಣೆಯಾದ ಮಹಿಳೆಯರು ಹಾಗೂ ಹೆಣ್ಣು ಮಕ್ಕಳ ವಿಚಾರಕ್ಕೂ ತನಿಖೆ ವಿಸ್ತರಿಸಬೇಕು ಅಂತ ಸರ್ಕಾರ ಮತ್ತು ಎಸ್ಐಟಿಗೆ ಪತ್ರ ಬರೆದಿದ್ದೇನೆ ಅಂತ ಹೇಳಿದರು. ತನಿಖೆಗೆ ಸರ್ಕಾರ ಅಗತ್ಯ ಶಕ್ತಿ ನೀಡಬೇಕು ಮತ್ತು ವರದಿಯನ್ನ ಮಹಿಳಾ ಆಯೋಗಕ್ಕೂ ಸಲ್ಲಿಸಬೇಕು ಅಂತ ಹೇಳಿದರು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಪ್ರಕರಣದ ಕುರಿತು ವಿಡಿಯೋ ಹಂಚಿದವರ ಮೇಲೂ ಸಮಾನ ಕ್ರಮ ಕೈಗೊಳ್ಳಬೇಕು ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಸ್ಪಷ್ಟಪಡಿಸಿದರು.
ನಾನು ಇದು ಮೂರನೇ ದಿನ ಹಾಸನ್ ಜಿಲ್ಲಾ ಪ್ರವಾಸ ಮಾಡಿದ್ದೀನಿ. ಇವತ್ತು ನಾನು ಕಂಡಂಥ ಸಮಸ್ಯೆಗಳು ಮತ್ತು ಮಹಿಳಾ ಆಯೋಗಕ್ಕೆ ಬಂದಂಥ ಕಂಪ್ಲೇಂಟ್ಸ್ಗಳು ಮತ್ತು ಇಲ್ಲಿ ಭಾಳಷ್ಟು ಜನ ಜಿಲ್ಲೆಯಿಂದ ಬಂದು ಅವರ ಸಮಸ್ಯೆಗಳನ್ನು ಇಲ್ಲಿ ಬಂದು ಕೊಟ್ಟರು. ಇವತ್ತು ಸುಮಾರು ಎಂಬತ್ತು ಪರ್ಸೆಂಟು ಎಲ್ಲರಿಗೂ ಸ್ಪಂದಿಸಿದ್ದೀವಿ, ಅಲ್ಲಲ್ಲೇ ಫೋನ್ ಮಾಡಿದ್ದೀವಿ, ಅಲ್ಲಲ್ಲೇ ಎಲ್ಲರಿಗೂ ಸಹಾಯ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಮಿಕ್ಕಿದ ಎಲ್ಲ ಇಲಾಖೆಗಳಿಗೆ ಎಲ್ಲ ಪ್ರತಿಯೊಂದು ಇಲಾಖೆಯವರಿಗೆ ಕರೆದು ಹೇಳಿ ಫಾಲೋ ಅಪ್ ಮಾಡಿ ಮಹಿಳಾ ಆಯೋಗಕ್ಕೆ ಹದಿನೈದು ದಿವಸದೊಳಗಡೆ ರಿಪೋರ್ಟ್ ಮಾಡಬೇಕು ಅಂತ ಸಹ ನಾವು ಹೇಳಿದ್ದೀವಿ. ಎಲ್ಲ ಇಲಾಖೆದವರು ಇದ್ದರು. ಸೊ ಮೇನಾಗಿ ಬಂದಿದ್ದೆಲ್ಲ ಅಂತಂದರೆ ಪೊಲೀಸ್, ಅನೈತಿಕ ಸಂಬಂಧಗಳು, ಅವರಿಗೆ ಬೇಕಾದಂಥ ಲಾಯರು ಮತ್ತು ಅವರಿಗೆ ಕೆಲಸಗಳು ಕೇಳ್ತಾಯಿದ್ರು. ಎಷ್ಟೋ ಜನ ವಿಧವೆದಿರು, ಹೆಂಡ್ತಿ ಇದ್ದು ಅನೈತಿಕ ಸಂಬಂಧಗಳಿಟ್ಕೊಂಡು ಹೆಂಡತಿ ಇದ್ದು ಇನ್ನೊಂದು ಮದುವೆಗಳಾಗಿರೋದು ಇವತ್ತು ಬಂದದ್ರಲ್ಲಿ ನೂರಕ್ಕಿಂತ ಜಾಸ್ತಿ ಅವರೇ ಇದ್ದರು, ಅಂಥವರೇ ಇದ್ದರು. ಸೊ ಅಂಥ ಹೆಣ್ಣು ಮಗಳಿಗೆ ಯಾವ್ಯಾವ ರೀತಿಯಲ್ಲಿ ನಾವು ಅನುಕೂಲ ಮಾಡಿಕೊಡ್ಬೋದು ಅಂತ ಹೇಳಿ ನಮ್ಮ ಸಖಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಇಲಾಖೆ ಭಾಳ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದೀವಿ. ನಿಮ್ದೇನಾದ್ರು ವಿತ್.